ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ನಮ್ಮ guru Raghavendra ಟಿವಿಯಲ್ಲಿ rayaru ಮಾಡಿದಂಥ ಸಾಕಷ್ಟು ಪವಾಡದ ಮಾಹಿತಿಗಳನ್ನು ಈಗಾಗಲೇ ಹಂಚ್ಕೊಂಡಿದ್ದೀನಿ. ಇವತ್ತು ಸಹ rayaru ಮಾಡುವ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ಸ್ನೇಹಿತರೆ, rayaru ಪವಾಡಗಳಲ್ಲಿ ನಾನು ಬಹಳ ದಿನ ಆಗಿತ್ತು, ಕೆಲವು ಕಾರಣಾಂತರಗಳಿಂದ ವಿಡಿಯೋಸ್ನ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಇನ್ಮೇಲೆ ಪ್ರತಿ ವಾರದಲ್ಲಿ ಎರಡು ಬಾರಿಯಾದರೂ ರಾಯರ ಪವಾಡವನ್ನು ತಿಳಿಸುತ್ತಾ ವಿಡಿಯೋಗಳನ್ನು ಹಂಚ್ಕೊಳ್ಬೇಕಂತ ಇದ್ದೀನಿ. ಯಾರೆಲ್ಲ ಹೊಸೂರು ಬಂದಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರನ್ನ ಪ್ರಾರ್ಥನೆ ಮಾಡ್ತಾ, ರಾಯರನ್ನ ಸ್ಮರಣೆ ಮಾಡ್ತಾ ರಾಯರ ಒಂದು ಪವಾಡವನ್ನು ತಿಳಿಯೋಣ, ಹಾಗೆ ಎಲ್ಲರಿಗೂ ಕೂಡ ತಿಳಿಸೋಣ. ಸ್ನೇಹಿತರೆ, ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತೀಯಾ ಅಂತ ಹೇಳ್ಬಿಟ್ಟು ಅವಮಾನಿಸಿದಂತಹ ಚಂದ್ರಶೇಖರ್ ಅವರ ಮಗ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗ್ತಾರೆ. ಆ ಒಂದು ಬಾಲಕನ ಲೈಫ್ನಲ್ಲಿ ಮತ್ತು ಚಂದ್ರಶೇಖರ್ ಅವರ ಲೈಫ್ನಲ್ಲಿ ಸಾಕಷ್ಟು ಮಿರಾಕಲ್ಸ್ ನಡೆಯುತ್ತೆ. ಇದು ಚಿತ್ರದುರ್ಗ ತಾಲೂಕಿನ ಒಂದು ಹಿರಿಯೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಚಂದ್ರಶೇಖರ್ ಅವರು ನಮಗೆ ಇತ್ತೀಚೆಗೆ ಕರೆ ಮಾಡಿದಾಗ ಅವರ ಒಂದು ಪವಾಡಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾರೆ. ಸ್ನೇಹಿತರೆ, ಚಂದ್ರಶೇಖರ್ ಅವರದು ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಹೇಗೋ ಅವರ ಒಂದು ಕಷ್ಟಪಟ್ಟು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಮಗನನ್ನು ಒಳ್ಳೆಯ ಒಂದು ವಿದ್ಯಾರ್ಥಿಯನ್ನಾಗಿ ಮಾಡಬೇಕು, ಅವನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ ಹೇಳ್ಬಿಟ್ಟು ತಂದೆ ತಾಯಿಯ ಕನಸಾಗಿರುತ್ತೆ. ಆದರೆ ಕೆಲವು ಕಾರಣಾಂತರಗಳಿಂದ ಅಥವಾ ಸಹವಾಸ ದೋಷವೇನೋ ಗೊತ್ತಿಲ್ಲ, ಮಗನಿಗೆ ಕೆಲವೊಂದು ದುಶ್ಚಟಗಳು ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ಚಂದ್ರಶೇಖರ್ ಅವರ ಮಗನಿಗೆ ದುಶ್ಚಟಗಳು ಜಾಸ್ತಿ ಇರುತ್ತೆ. ಆತ ಒಂದು ಕೈಗೆ ಸಿಗದಷ್ಟು ಏನಿದೆ ಎತ್ತರಕ್ಕೆ ಒಂದು ಬೆಳೆದಿರ್ತಾನೆ. ಅಂದರೆ ಕೆಟ್ಟ ಸಹವಾಸದಲ್ಲಿ ಮುಳುಗಿ ಹೋಗಿರ್ತಾನೆ. ಒಂದು ದಿನ ಹೀಗೆ ಆ ಒಂದು ಬೇರೆ ಸ್ನೇಹಿತರಿಂದ ಚಂದ್ರಶೇಖರ್ ಅವರಿಗೆ ತನ್ನ ಮಗ ಮಾಡಿರುವಂತಹ ಕೆಲವೊಂದಷ್ಟು ತಪ್ಪುಗಳು ಎಲ್ಲವೂ ಕೂಡ ಗೊತ್ತಾಗ್ತಾ ಇರುತ್ತೆ. ಅವ್ರಿಗೆ ಚಂದ್ರಶೇಖರ್ ಅವರು ಪ್ರತಿನಿತ್ಯ ಕೂಡ ಕಣ್ಣೀರು ಹಾಕ್ತಾ ಇರ್ತಾರಂತೆ. ನನ್ನ ಮಗ ಈ ರೀತಿ ಆಗಿದ್ದಾನೆ, ಕೆಲವೊಂದು ದುಶ್ಚಟಗಳಿಗೆ ದಾಸನಾಗಿದ್ದಾನೆ, ಸಣ್ಣ ವಯಸ್ಸಿನಲ್ಲಿಯೇ ಕೆಲವೊಂದು ತಪ್ಪುಗಳನ್ನು ಮಾಡ್ತಿದ್ದಾನೆ ಅಂತ ಎಷ್ಟೋ ಬಾರಿ ಮಗನಿಗೆ ಕರೆದು ಸಾಕಷ್ಟು ಬುದ್ಧಿ ಮಾತನ್ನ ಹೇಳ್ತಾರೆ. ಇರೋದು ಒಬ್ಬನೇ ಮಗ, ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೀವಿ, ಚೆನ್ನಾಗಿ ಓದಬೇಕು, ನಿನ್ನ ಲೈಫ್ನಲ್ಲಿ ನೀನು ಒಳ್ಳೆ ವ್ಯಕ್ತಿ ಆಗಬೇಕು, ಕೆಲವೊಂದು ಸಹವಾಸ ದೋಷಗಳನ್ನು ಬಿಟ್ಟು ನೀನು ಏನಿದೆ ನಿನ್ನದೇ ಆದ ಒಂದು ಸ್ವಂತ ಆಲೋಚನೆಗಳಿಂದ ಬದುಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಆ ವ್ಯಕ್ತಿ ಏನು, ಆ ಮಗು ಕೇಳೋಂಥ ವಯಸ್ಸು ಕೂಡ ಅಲ್ಲ, ಅದನ್ನು ಮಾಡುವಂಥ ಕೆಲಸಗಳನ್ನು ಏನಿದೆ ಮತ್ತಷ್ಟು ಜಾಸ್ತಿ ಮಾಡಿಕೊಂಡು ತಂದೆ ತಾಯಿಯ ಒಂದು ಮಾತಿಗೆ ಬೆಲೆ ಕೊಡದೆ ತನ್ನ ದುಷ್ಕೃತ್ಯಗಳನ್ನ ಹೆಚ್ಚಿಗೆ ಮಾಡ್ಕೊಳ್ಳುತ್ತೆ. ನಂತರ ಮಗು ಇನ್ನೇನು ಕೈಗೆ ಸಿಗಲ್ಲ ಅನ್ನೋ ಟೈಮಲ್ಲಿ ಸಾಕಷ್ಟು ತಂದೆ ತಾಯಿ ಕೊರಗ್ತಾ ಇರ್ತಾರೆ. ಇದೇ ಸಮಯಕ್ಕೆ ಅವರ ಒಂದು ಸಿಬ್ಬಂದಿಗಳು, ಅಂದ್ರೆ ಅವರ ಚಂದ್ರಶೇಖರ್ ಅವರು ಕೆಲಸ ಮಾಡ್ತಾರಲ್ಲ, ಅವರ ಸಿಬ್ಬಂದಿಗಳು ಕೂಡ ಅವರ ಮಗನ ಬಗ್ಗೆ ಒಂದು ಅಪಹಾಸ್ಯ ಮಾಡೋದು, ಹಾಗೆ ದೂರು ಹೇಳೋದು, ನಿನ್ನ ಮಗ ಸರಿ ಇಲ್ಲ, ನಮ್ಮ ಮಕ್ಕಳು ನೋಡು ಎಷ್ಟು ಚೆನ್ನಾಗಿ ಓದ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಅಪಹಾಸ್ಯಗಳನ್ನ ಮಾಡ್ತಿರ್ತಾರೆ. ಚಂದ್ರಶೇಖರ್ ಅವರು ಕೆಲಸ ಮಾಡುವ ಸ್ಥಳದಲ್ಲಿ ಸಹ ಅವರಿಗೆ ಮುಜುಗರವನ್ನ ತಂದುಕೊಡ್ತಾ ಇರುತ್ತೆ. ಕೆಲವರಿಗೆ ತಮ್ಮ ಮಕ್ಕಳು ಎಷ್ಟು ಎತ್ತರಕ್ಕೆ ಬೆಳೆದಿರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ಹೇಳ್ಕೊಳ್ಬೇಕಂತ ಆಸೆ ಇರುತ್ತೆ. ಆದ್ರೆ ಕೆಲವೊಂದು ಸಮಯದಲ್ಲಿ ಈ ಒಂದು ಮಾಡುವ ತಪ್ಪುಗಳು ತಂದೆ ತಾಯಿಗೆ ತುಂಬಾ ಮುಜುಗರವನ್ನ ಉಂಟು ಮಾಡ್ತವೆ. ಮಗನ ನಡವಳಿಕೆ ಸರಿ ಇಲ್ಲ ಅಂತ ಪ್ರತಿ ಬಾರಿ ಕೇಳಿದಾಗ್ಲೂ ಕೂಡ ಅವರಿಗೆ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬರ್ತಾ ಇರುತ್ತೆ. ಇನ್ನ ಶಾಲೆಯಲ್ಲಿ ಕೂಡ ಅವರಿಗೆ ಶಿಕ್ಷಕರು ಯಾವಾಗ್ಲೂ ಕಂಪ್ಲೇಂಟ್ ಹೇಳ್ತಿರ್ತಾರೆ ಅವ್ರ ಮಗನ ಬಗ್ಗೆ, ಸರಿ ಇಲ್ಲ, ಚೆನ್ನಾಗಿ ಓದಲ್ಲ, ಶಾಲೆಗೆ ಬರೋದಿಲ್ಲ, ಹಾಗೆ ಇವನಿಗೆ ದುಶ್ಚಟಗಳು ಜಾಸ್ತಿ ಇರ್ಬೋದು, ಗಮನಿಸಿ ಅಂತ. ಎಷ್ಟು ಬಾರಿ ಇವರು ಹೊಡೆದು ಬುದ್ಧಿ ಹೇಳಿದ್ರು ಕೂಡ ಅವನಿಗೆ ಬರೋದಿಲ್ಲ. ಇನ್ನ ಎಸ್ ಎಲ್ ಸಿ ಜೀವನದಲ್ಲಿ ಒಂದು, ಅಂದ್ರೆ ಹೈಸ್ಕೂಲ್ ಮಟ್ಟದಲ್ಲಿ ಒಂದು ಪಯಣ, ಅಂದ್ರೆ ಅದು ದೀರ್ಘಕಾಲದ ಪಯಣಕ್ಕೆ ಏನಿದೆ ಅದೊಂದು ತಿರುವು ಅಂತಾನೆ ಹೇಳಬಹುದು. ಆ ಒಂದು ವೇಯಲ್ಲಿ ಏನಾದ್ರೂ ದಾರಿ ತಪ್ಪಿದ್ವಿ ಅಂತಂದ್ರೆ ಮುಂದಿನ ಒಂದು ಜೀವನಕ್ಕೆ ಏನಿದೆ ಓದಿಗೆ ಕಷ್ಟ ಆಗುತ್ತೆ, ಕಾಲೇಜ್ಗೆ ಸೇರ್ಲಿಕ್ಕೆಲ್ಲ. ಆ ಕಾರಣದಿಂದ ಚಂದ್ರಶೇಖರ್ ಅವರಿಗೆ ಕೂಡ ಬಹಳ ಒಂದು ಆಸೆ ಇರುತ್ತೆ, ಮಗ ಹೇಗಾದ್ರೂ ಮಾಡಿ ಒಂದು ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡ್ರೆ ನೆಕ್ಸ್ಟ್ ಅವನಿಗೆ ಚೆನ್ನಾಗಿ ಓದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬಿಟ್ಟು. ನಂತರ ಚಂದ್ರಶೇಖರ್ ಅವರಿಗೆ ಹಾಗೆ ಒಂದು ಸಲಹೆ ಕೂಡ ಬರುತ್ತೆ ಅವರ ಒಂದು ಸಂಬಂಧಿಕರಲ್ಲಿ. ಅವರು ರಾಯರನ್ನ ತುಂಬಾ ಪ್ರಾರ್ಥನೆ ಮಾಡ್ತಿರ್ತಾರೆ, ನೀವು ಎಷ್ಟೋ ದೇವರುಗಳನ್ನ ನಂಬಿ ಏನಿದೆ ನಿಮಗೆ ಪರಿಹಾರ ಕಂಡಿಲ್ಲ ಅಂದ್ರೆ ಗುರುರಾಯರ ಒಂದು ಸೇವೆನ ಹೇಳ್ತೀನಿ, ಅದನ್ನ ಮಾಡ್ಕೊಂಡು ಹೋಗಿ. ಏಕಾದಶಿ ಒಪ್ಪತ್ತನ್ನ ಮಾಡಿ, ರಾಯರಿಗೆ ಒಂದು ಉಪವಾಸವನ್ನ ಮಾಡಿ ಏಕಾದಶಿ ಹೊತ್ತಿನಲ್ಲಿ. ಹಾಗೆಯೇ ಗುರುವಾರದ ಸಮಯದಲ್ಲಿ ಪ್ರತಿ ಗುರುವಾರ ಸಹ ನಿಮಗೆ ಸಾಧ್ಯ ಆಯಿತು ಅಂದ್ರೆ ಇಪ್ಪತ್ತೊಂದು ಸುತ್ತು ಪ್ರದಕ್ಷಿಣೆಗಳನ್ನ ಹಾಕುವಂಥದ್ದು, ಈ ರೀತಿ ನಿಮಗೆ ಸಾಧ್ಯ ಆದ ಒಂದಷ್ಟು ಸೇವೆಗಳನ್ನ ಮಾಡಿ, ನಾಮಲೇಖನ ಬರೆಯಿರಿ, ರಾಯರಿಗೆ ತುಪ್ಪದ ದೀಪವನ್ನು ಬೆಳಗಿಸಿ, ಮನೆಯಲ್ಲೇ ನಿಮಗೆ ಸಾಧ್ಯವಾದಷ್ಟು ಮಾಡಿ ಅಂತ ಹೇಳ್ಬಿಟ್ಟು ಸಲಹೆಯನ್ನ ಪಡೆದುಕೊಳ್ತಾರೆ. ಅದೇ ರೀತಿಯಲ್ಲಿ ಚಂದ್ರಶೇಖರ್ ಅವರಿಗೆ ಒಂದೇ ಆಸೆ ಇದ್ದಿದ್ದು, ಮಗ ಹೇಗಾದ್ರೂ ಮಾಡಿ ಒಳ್ಳೆ ಅಂಕಗಳನ್ನ ಪಡಿಬೇಕು, ಅವ್ನು ಯಾವುದೇ ಸಬ್ಜೆಕ್ಟಲ್ಲಿ ಫೇಲ್ ಆಗ್ಬಾರ್ದು ಅಂತ. ಯಾಕಂದ್ರೆ ಆ ಚಂದ್ರಶೇಖರ್ ಅವರ ಮಗ ಅಷ್ಟು ದಾರಿ ತಪ್ಪಿದ್ದ. ಈ ಕಾರಣದಿಂದ ಏನಿದೆ ಅವರು ಸಾಕಷ್ಟು ಕೇಳ್ಕೊಳ್ತಾರೆ ರಾಯರ ಹತ್ರ. ಅದೇ ರೀತಿಯಲ್ಲಿ ಏಕಾದಶಿ ಒಪ್ಪತ್ತನ್ನ ಮಾಡ್ತಾರೆ, ಉಪವಾಸಗಳನ್ನ ಮಾಡ್ತಾರೆ, ನಾಮಲೇಖನಗಳನ್ನ ಬರೀತಾರೆ ಮಗನ ಸಲುವಾಗಿ. ಹಾಗೆ ಒಂದು ಸಾಕಷ್ಟು ರಾಯರಿಗೆ ಒಂದು ಕಣ್ಣೀರನ್ನ ಹಾಕ್ತಾ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ.
ನನ್ನ ಮಗ ಒಂದು ಉತ್ತಮ ಮಟ್ಟದಲ್ಲಿ ಬದಲಾಗಬೇಕು, ಹಾಗೆ ಅವನು ಎಸ್ ಎಲ್ ಸಿಲಿ ಒಳ್ಳೆ ಅಂಕಗಳನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ಹೀಗೆ ಅವರು ಸುಮಾರು ವಾರಗಳ ಕಾಲ ಸೇವೆನ ಮಾಡ್ತಾರೆ. ಹೀಗೆ ಸೇವೆ ಮಾಡ್ತಾ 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 ಏನಾಗುತ್ತಂದ್ರೆ ಒಂದು ಎಂಟನೇ ವಾರದ ಸೇವೆಯಲ್ಲಿ, ಅಂದರೆ ಎಂಟನೇ ಗುರುವಾರ ಅವ್ರು ಸೇವೆ ಮಾಡೋಷ್ಟೊತ್ತಿಗೆ ಮಗನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಇವರು ಕಾಣ್ತಾರೆ. ಏನಾಯಿತು ಅಂತ ಗೊತ್ತಿರೋದಿಲ್ಲ. ಯಾವಾಗಲೂ ಮಗ ಹೊರಗಡೆ ಸ್ನೇಹಿತರ ಜೊತೆಗೆ ಸುತ್ತೋಕೆ ಹೋಗುವಂಥದ್ದು ಈ ರೀತಿ ಎಲ್ಲ ಮಾಡ್ತಿರ್ತಾನೆ. ಆದರೆ ಒಂದು ಕಾಲಕ್ಕೆ ತಕ್ಕಂತೆ ಅದೇನಿದೆ ಎಲ್ಲವೂ ಕೂಡ ಮನೆಯಲ್ಲೇ ಇರುವಂತಹದ್ದು, ಸಾಕಷ್ಟು ಸಮಯ ಪುಸ್ತಕದ ಜೊತೆ ಕಳೆಯುವಂತಹದ್ದು, ಈ ರೀತಿ ಎಲ್ಲ ಅವನಲ್ಲಿ ಬದಲಾವಣೆ ಬರ್ತಾ ಹೋಗುತ್ತೆ. ಇನ್ನ ಅವನ ಮಾತಿನಲ್ಲಿ ಕೂಡ ಒಂದಷ್ಟು ಬದಲಾವಣೆ ಬರ್ತಾ ಹೋಗುತ್ತೆ. ಇನ್ನ ಆ ಮಗು ಯಾವಾಗ್ಲೂ ಕೂಡ ತಂದೆ ತಾಯಿಯ ವಿರುದ್ಧವೇ ಒಂದು ಸಿಡುಕ್ತಾ ಇದ್ದ, ಅಂದ್ರೆ ರೇಗ್ತಾ ಇದ್ದ, ಇದೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಆ ಮಗುವಿನಲ್ಲಿ ಒಂದಷ್ಟು ಮುಗ್ಧತೆ ಅನ್ನೋದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದೆಲ್ಲ ಹೇಗ್ ಬಂತು ಅಂತ ಗೊತ್ತಾಗ್ತಾ ಇರಲ್ಲ ಅವರಿಗೆ. ಆದ್ರೆ ಕೊನೆಗೆ ಅರ್ಥ ಆಗುತ್ತೆ rayaru ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಕೊನೆಗೆ ಆ ಮಗು ಒಂದು, ನೀವು ನಂಬ್ತಿರೋ ಬಿಡ್ತಿರೋ, ಕೊನೆ ಕೊನೆಯಲ್ಲಿ ಒಂದು ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾನೆ. ಇದು ತಂದೆ ತಾಯಿಗೆ ಕೂಡ ತುಂಬ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಹಾಗೆ ಗುರು ರಾಯರನ್ನ ನಂಬಿದ್ದಕ್ಕೆ ಖಂಡಿತ ಅವರು ಒಳ್ಳೆ ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಶಾಶ್ವತವಾಗಿ ಗುರು ರಾಯರ ಭಕ್ತರಾಗಿ ಹೋಗ್ತಾರೆ. ಇದನ್ನೆಲ್ಲವನ್ನ ನೋಡಿದಂತಹ ಚಂದ್ರಶೇಖರ್ ಅವರ ಮಗ, rayaru ನನ್ನ ಜೀವನದಲ್ಲಿ ಪವಾಡ ಮಾಡಿದರೆ, ನನ್ನ ತಂದೆ ತಾಯಿ ರಾಯರ ಸೇವೆ ಮಾಡಿದ್ದಕ್ಕೆ ನಾನು ಈ ಮಟ್ಟಕ್ಕೆ ಬೆಳೆ ಒಂದು ಬೆಳೀತಾ ಬಂದಿದ್ದೀನಿ. ಇನ್ನು ನಾನೇ ರಾಯರ ಸೇವೆಯನ್ನ ಮಾಡ್ತಾ ಹೋದ್ರೆ, ರಾಯರಿಗೆ ನಾನೇ ಒಂದು ತುಪ್ಪದ ದೀಪವನ್ನ ಹಚ್ಚಿ ಹಾಗೆ ಮನೆಯಲ್ಲಿ ಒಂದು ಉಪವಾಸವನ್ನ ಮಾಡ್ತಾ ರಾಯರ ಒಂದು ನಿಷ್ಠೆಗೆ ಕೃಪೆ ಆದ್ರೆ ನಾನಿನ್ನೆಷ್ಟರ ಮಟ್ಟದಲ್ಲಿ ನಾನು ಜೀವನದಲ್ಲಿ ಉದ್ಧಾರ ಆಗ್ತಾನೆ, ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ತರ್ತವೆ ಅಂತ ಹೇಳ್ಬಿಟ್ಟು ಅವರ ಮಗನೂ ಕೂಡ ಇವಾಗ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗುವಂಥದ್ದು, ತನ್ನ ಕೈಲಾದ ಸೇವೆಯನ್ನ ಮಾಡುವಂಥದ್ದು ಹೀಗೆ ಮಾಡ್ತಾನಂತೆ. ಹೀಗೆ ಚಂದ್ರಶೇಖರ್ ಅವರ ಮಗ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾನೆ ಅಂತ ಹೀಯಾಳಿಸ್ತಾ ಇದ್ದಾಗ ಅವನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಆಟೋಮೆಟಿಕ್ ಆಗಿಲ್ಲ, ರಾಯರ ನಂಬೋದಕ್ಕೆ ಆಟೋಮೆಟಿಕ್ ಆಗಿ ಈ ರೀತಿ ಬದಲಾವಣೆಗಳು ಬಂದು ಅವನಿವತ್ತು ಒಂದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾನೆ. ಇದೆಲ್ಲ ಆಗಿ ಸುಮಾರು ತಿಂಗಳುಗಳು ಕಳೆದಿದೆ. ಅವರ ಜೀವನದಲ್ಲಿ ಆಗಿರುವಂತಹ ಕೆಲವೊಂದಷ್ಟು ಘಟನೆಗಳನ್ನ, ಪವಾಡಗಳನ್ನ ಅವರು ಹಂಚ್ಕೊಂಡಿರ್ತಾರೆ. ಆ ಕಾರಣದಿಂದ ಅವರ ಒಂದು ಪವಾಡದ ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಜೀವನದಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳಿದೆ ಅಂತಂದ್ರೆ ನಾವೀಗಾಗಲೇ ತುಂಬಾ ಸರಿ ಹೇಳಿದೀವಿ, ನಾಮಲೇಖನವನ್ನ ಬರೀರಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೀರಿ ಅಂತ. ವಿಡಿಯೋದಲ್ಲಿ ಕಾಣಿಸ್ತಿರುವಂತಹ ನಂಬರ್ಗೆ, ನನ್ನ ನಂಬರ್ಗೆ ನಾಮಲೇಖನ ಬುಕ್ ಅಂತ ಹೇಳ್ಬಿಟ್ಟು ವಾಟ್ಸಪ್ ಮಾಡಿ. ಎರಡು ನಾಮಲೇಖನ ಬರೀರಿ, ಹತ್ತು ಸಾವಿರ ನಾಮಲೇಖನವನ್ನ ಬರೆದಂತಾಗುತ್ತೆ. ದೊಡ್ಡ ದೊಡ್ಡ ಬುಕ್ ಕೊಡ್ತೀವಿ. ಎರಡು ಬಾರಿ ನೀವು ನಿಮ್ಮ ಸಮಸ್ಯೆಗಳನ್ನ ಪುಸ್ತಕದಲ್ಲಿ ಬರೆದು ಬರೆದು ನೋಡಿ ಏನಾಗುತ್ತೆ ಅಂತ, ಏನೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಪವಾಡಗಳು ನಡೆಯುತ್ತೆ ಅಂತ ನಾವು ಇದನ್ನ ಹೇಳಲಿಕ್ಕೆ ಹೋಗಲ್ಲ. ನೀವು ಮಾಡಿ ನೋಡಿ, ಖಂಡಿತ ನೀವೇ ಒಂದು ಅಚ್ಚರಿಗೆ ಒಳಗಾಗ್ತೀರಿ. ಗುರು rayara anugraha ಎಲ್ರಿಗೂ ಸಿಗ್ಲಿ. ಹಾಗೆ ನಮ್ಮ guru Raghavendra ಟಿವಿಯ ಒಂದು ವಾಟ್ಸಪ್ ಚಾನಲ್ಗೆ ಜಾಯಿನ್ ಆಗಿ ರಾಯರ ಪ್ರತಿನಿತ್ಯದ ದರ್ಶನ ಅಲ್ಲಿ ಸಿಗುತ್ತೆ, ಸಾಕಷ್ಟು ಮಾಹಿತಿಗಳು ಅಲ್ಲಿ ಸಿಗುತ್ತೆ. ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ನಿಮ್ಮ ಹೆಸರು ಮತ್ತು ಊರಿನ ಹೆಸರು ವಾಟ್ಸಪ್ ಮಾತ್ರ ಮಾಡಿ, ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಕೊಡ್ತೇವೆ. ಧನ್ಯವಾದ.